ಜನರೊಂದಿಗೆ ಜನತಾದಳ ನಮ್ಮ ಕಾರ್ಯಚಟುವಟಿಕೆಯನ್ನ ಬೇರು ಮಟ್ಟದಲ್ಲಿ ನಾವು ಬೆಳೆಸಬೇಕು, ಪಕ್ಷವನ್ನ ಕಟ್ಟಬೇಕು, ಜನತಾದಳ ಜನರೊಂದಿಗೆ ಇರಬೇಕು ಅಂತ ಹೇಳಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ನಮ್ಮ ರಾಜ್ಯದ ಯುವ ಅಧ್ಯಕ್ಷರು, ಆತ್ಮೀಯರು, ಹಸನ್ಮುಖಿಗಳು, ಚಲನಚಿತ್ರ ನಟರು, ಜಾಗ್ವಾರ್ ಹಾಗೂ ಸೀತಾರಾಮ ಕಲ್ಯಾಣ ರೈಡರ್, ಆಕ್ಷನ್ ಹೀರೋ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ಜೋರಾಗಿ ಒಂದು ಬಾರಿ ಚಪ್ಪಾಳೆ ತಟ್ಟಬೇಕು. ನೋಡ್ರಿ, ನಮ್ಮ ನಾಯಕರದು ಆರ್ಟಿಫಿಷಿಯಲ್ ನಗು ಅಲ್ಲ, ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನಕ್ಕರು, ನಮಗೆಲ್ಲ ಎಷ್ಟು ಶಕ್ತಿ ಬಂದಿದೆ ಇವತ್ತು. ಇದು ನಮ್ಮ ಒಗ್ಗಟ್ಟು. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಜಿಲ್ಲಾ ಜನತಾದಳದ ನಮ್ಮ ಅಧ್ಯಕ್ಷರು, ಆತ್ಮೀಯರು, ದಾನಿಗಳು, ಧರ್ಮಾಭಿಮಾನಿಗಳು, ಹಿತೈಷಿಗಳು ಆಗಿರ್ತಕ್ಕಂಥ ಮಾನ್ಯ ಚಿದಾನಂದಪ್ಪನವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಯುವ ಘಟಕದ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ಭರವಸೆಯ ನಾಯಕರು ಆಗಿರ್ತಕ್ಕಂಥ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ನನ್ನ ಸ್ನೇಹಿತರು, ರಾಜ್ಯದ ಮಾಜಿ ಸಚಿವರು, ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಮಾನ್ಯ ವೆಂಕಟರಾವ್ ನಾಡಗೌಡರವರೇ, ಪಾವಗಡದ ತೋಳ ಅಂತ ಕೇಳಿದ್ದೀರಿ ನೀವು, ಹೌದಾ? ಪಾವಗಡ ತೋಳ ಅಂದ್ರೆ ವೆರಿ ಸ್ಟ್ರಾಂಗ್. ನಮ್ಮ ತಿಮ್ಮರಾಯಪ್ಪನವರು ಮಾಜಿ ಶಾಸಕರು, ಅವರು ಬಂದಿದ್ದಾರೆ. ಬಹಳ ಶಕ್ತಿಯುತವಾಗಿದ್ದಂಥವ್ರು. ಅವ್ರು ಕೇವಲ 200 ಓಟ್ನಲ್ಲಿ ಸೋತರು. ನಾನು ಸೋತಿದ್ಕಿಂತ ಹೆಚ್ಚು ಅವ್ರು ಸೋತ ನನಗೆ ಬಹಳ ನೋವಾಯ್ತು. ಹಾಗೆ ಇವತ್ತು ಅವರು ಆಗಮಿಸಿದ್ದಾರೆ. ನಮ್ಮ ಪರಿಶಿಷ್ಟ ಪಂಗಡದ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ರಾಜ ವೆಂಕಟಪ್ಪ ನಾಯಕರು, ಯಾವತ್ತೂ ಕೂಡ ನನಗೆ ಹಿತೈಷಿಗಳು, ಅಣ್ಣ ನೀನು ಗೆಲ್ಲೇಬೇಕು ಅಂತ ಹೇಳ್ತಕ್ಕಂಥವ್ರು ಯಾವತ್ತೂ ಕೂಡ ನಾಯಕ ಸಮಾಜದ ಮುಖಂಡರು ರಾಜ ವೆಂಕಟಪ್ಪ ನಾಯಕರು ಬಂದಿದ್ದಾರೆ, ಮಾಜಿ ಶಾಸಕರು. ಹಾಗೇನೆ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಪಕ್ಷದ ಮಾಜಿ ಅಧ್ಯಕ್ಷರು, ಯಾವತ್ತು ಹಿತೈಷಿಗಳು, ನನ್ನ ತಂದೆಯ ಕಾಲದಿಂದ ಅಭಿಮಾನಿಗಳು ಆಗಿರ್ತಕ್ಕಂಥ ಮಾನ್ಯ ಯಶೋಧರ ಅವರೇ, ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಯಾವತ್ತೂ ಕೂಡ ನಾನು ಹೇಳ್ತಾ ಇರ್ತೀನಿ, ನಮ್ಮ ಪಕ್ಷದ ಹಳೆಯ ಸಿದ್ದರಾಮಯ್ಯನವರು ಹೋದ್ರೆ ಇವತ್ತಿನ ಯಾವತ್ತೂ ಕೂಡ ಸಿದ್ದರಾಮಯ್ಯನವರಂತೆ ಡ್ರೆಸ್ ಮಾಡ್ಕೊಂಡು ನಮ್ಮ ಪಕ್ಷದಲ್ಲಿ ಕಾಯಮಾಗಿ ಉಳಿದಿರ್ತಕ್ಕಂಥ ಅಂಜನಪ್ಪನವ್ರೆ ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ.
ಅಣ್ಣ ಒಂದು ನಿಮಿಷ.
ಬಂದಿದ್ದಾರೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕವಿತಾ ಬೇಡರ್ ಅವರೇ, ಮಲೆಬೆನ್ನೂರಿನ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪನವರೇ, ಹಾಗೆಯೇ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಶ್ರೀಮತಿ ರಶ್ಮಿ ರಾಮೇಗೌಡ್ರೆ, ನಮ್ಮ ಜಿಲ್ಲೆಯ ಚನ್ನಗಿರಿ, ಹೊನ್ನಾಳಿ, ನ್ಯಾಮತಿ, ಜಗಳೂರು, ದಾವಣಗೆರೆ ಉತ್ತರ, ದಕ್ಷಿಣ ಮತ್ತು harihar ದ ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರುಗಳೇ, ವೇದಿಕೆಯಲ್ಲಿರ್ತಕ್ಕಂಥ ನಗರಸಭೆಯ ಎಲ್ಲ ಸದಸ್ಯರುಗಳೇ, ಪುರಸಭೆಯ ಸದಸ್ಯರುಗಳೇ, ಜನಪ್ರತಿನಿಧಿಗಳೇ, ಮಾಜಿ ಅಧ್ಯಕ್ಷರುಗಳೇ, ಎಲ್ಲ ಮುಖಂಡರುಗಳೇ, ದೀಟೂರು ಶೇಖರಪ್ಪನವರಿಂದ ಆದಿಯಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಪಕ್ಷದ ನಾಯಕರುಗಳೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರ, ಆತ್ಮೀಯರೇ, ಬಂಧುಗಳೇ, ಪತ್ರಿಕಾ ಮಿತ್ರರೇ, ಚೌಡರೆಡ್ಡಿ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾವಿಬ್ರು ಒಂದೇ. ನಾನು ಹೋದ್ರೆ ಚೌಡರೆಡ್ಡಿನೇ ನನಗೆ ರೂಮ್ ಕೊಡೋದು. ಮಾಜಿ ವಿಧಾನ ಪರಿಷತ್ ಸದಸ್ಯರು ಒಮ್ಮೆ ನನಗೆ ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರು MLCನಲ್ಲಿ, ನಾನು ಸೋತೆ ಅವರಿಂದ, ಮತ್ತು ನಾನು ಅವ್ರನ್ನ ಗೆಲ್ಲಿಸಿದೆ. ಇದೇ ನಾಯಕತ್ವ ಅನ್ನೋದು. ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಯಾವತ್ತೂ ಕಾಯಂ ಮಿತ್ರರಲ್ಲ, ಕಾಯಂ ಶತ್ರುಗಳಲ್ಲ. ನನಗೆ ಅವ್ರು ಶತ್ರುವಾಗಿ ಕಂಡ್ರು ಕೂಡ ನಾನು ಅವ್ರಿಗೆ ಮಿತ್ರರಾಗಿ ಅವ್ರನ್ನ ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವನು. ಅದನ್ನು ಯಾವತ್ತೂ ಕೂಡ ಕೃತಜ್ಞತೆಯಿಂದ ನನ್ನೊಟ್ಟಿಗೆ ಇದ್ದಾರೆ ಅವರು. ಬಂಧುಗಳೇ, ಈ ಸಭೆ ಯಾತಕ್ಕಾಗಿ? ರಾಜ್ಯದಲ್ಲಿ 2023ರಲ್ಲಿ ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ, ಕುಮಾರಣ್ಣವರು ಪಂಚರತ್ನ ರಥಯಾತ್ರೆ ಮಾಡಿದರು. ರಥಯಾತ್ರೆ ಸುಮಾರು 90 ದಿವಸ ರಾಜ್ಯದಲ್ಲಿ ಅವ್ರ ಮನೆ ಸೇರಲಿಲ್ಲ, ಮಡದಿ ನೋಡ್ಲಿಲ್ಲ, ಮಕ್ಕಳು ಹೆಂಗಿದ್ದಾರೆ ಅಂತ ವಿಚಾರ ಮಾಡಲಿಲ್ಲ. ಈ ರಾಜ್ಯದ ಕಾರ್ಯಕರ್ತರೊಟ್ಟಿಗೆ ಇರಬೇಕು, ಮುಖಂಡರೊಟ್ಟಿಗೆ ನಾನು ಬದುಕಬೇಕು, ರಾಜ್ಯದ ಬಡ ಜನರಿಗಾಗಿ ಈ ದೇಹ ಸಮರ್ಪಣೆ ಮಾಡಬೇಕು ಅಂತೇಳಿ 90 ದಿನಗಳ ಕಾಲ ಏನು ರಥಯಾತ್ರೆ, ಪಂಚರತ್ನ ರಥಯಾತ್ರೆ ಮಾಡಿದ್ರು. ಆ ರಥಯಾತ್ರೆ ನೋಡಿದ್ರೆ ಅದು ಬಹುಶಃ ನಾವು ಇವತ್ತಿಗೂ ಕೂಡ ಕಣ್ ಕಟ್ಟದಂಗಿದೆ, ಕಣ್ ಕಟ್ಟದಂಗಿದೆ. ಖಂಡಿತ ಆ ರಥಯಾತ್ರೆ ನೋಡಿದ್ರೆ ನಾವು ಖಂಡಿತವಾಗಿ ಜನತಾದಳ ಅಧಿಕಾರಕ್ಕೆ ಬರುತ್ತೆ, ಕುಮಾರಣ್ಣವ್ರು ಮತ್ತೆ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ಕನಸ್ಕೊಂಡಿದ್ವಿ. ಅವತ್ತು harihar ಕ್ಕೆ ಬಂದಾಗ ಸಂಜೆ ಆಗಿತ್ತು, ಬಹುಶಃ ಎಲ್ಲೂ 2 ದಿವಸ ಕೊಟ್ಟಿರಲಿಲ್ಲ ಕಾರ್ಯಕ್ರಮ. harihar ಕ್ಕೆ ಹಿಂದಿನ ದಿವಸ ಬಂದು ಮಾರನೇ ದಿವಸ ಹೋದ್ರು. ಅದೇನೋ ಶಿವಶಂಕರ್ ಮೇಲೆ, harihar ದ ಮೇಲೆ, ಈ ಕಾರ್ಯಕರ್ತರು ಮುಖಂಡರ ಮೇಲೆ ಅಗಾಧವಾದ ಪ್ರೀತಿ ಕುಮಾರಣ್ಣವ್ರಿಗೆ.
ಅದರಲ್ಲೂ ನಾನು ಅಂದ್ರೆ ಸ್ವಲ್ಪ ಕುಮಾರಣ್ಣಂಗೆ ಪ್ರೀತಿನೂ ಅಷ್ಟೇ, ಭಯನೂ ಅಷ್ಟೇ. ಅವ್ರು ಹೇಳಿದ್ದಾರೆ, ಶಿವಶಂಕರ್ ಅಷ್ಟು ಸುಲಭವಾದ ವ್ಯಕ್ತಿ ಅಲ್ಲ, ನೇರವಾಗಿ ಮಾತಾಡ್ತಾನೆ, ಸ್ಪಷ್ಟವಾಗಿ ಮಾತಾಡ್ತಾನೆ, ನನಗೂ ಬಿಡೋದಿಲ್ಲ, ಆದ್ರೆ ಅವನ ಹೃದಯ ಬಹಳ ಸ್ಪಷ್ಟವಾಗಿದೆ, ಅವನ ಹತ್ರ ಬಂದವ್ರು ಮತ್ತೆ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ರು. ಬಹಳ ಕೆಲಸಗಾರ ಅಂತ ಹೇಳಿದ್ರು. ಅವತ್ತು ಬಂದಾಗ ಸುಮಾರು 50,000 ಜನಕ್ಕೂ ಹೆಚ್ಚು ಪಂಜಿನ ಮೆರವಣಿಗೆಯೊಂದಿಗೆ ಅವ್ರನ್ನ ಸ್ವಾಗತ ಮಾಡಿದ್ವಿ. ಅದು ಬಹುಶಃ ಇತಿಹಾಸದಲ್ಲೇ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸಂಜೆ ಬಂದಿದ್ರೆ ನಿಮಗೂ ಪಂಜಿನ ಮೆರವಣಿಗೆ ರೆಡಿ ಮಾಡಿದ್ದೆ ನಾನು. ಪಂಜು ರೆಡಿ ಇತ್ತು, ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಕುಮಾರಣ್ಣರು ಎಷ್ಟು ಪ್ರೀತಿ ಇಟ್ಟಿದ್ರೋ ಅಷ್ಟೇ ಪ್ರೀತಿಯಿಂದ ನನ್ನೊಟ್ಟಿಗೆ ಇರಬೇಕು ಅಂತೇಳಿ ಇವತ್ತು ಒಂದು ದಿನಗಳ ಕಾಲ ಸಂಪೂರ್ಣ harihar ನಗರಕ್ಕೆ ಕೊಟ್ಟಿದ್ದಾರೆ. ಅದು ನಮ್ಮ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ, ತಾಲೂಕು ಮೇಲೆ ಇಟ್ಟಂತ ಪ್ರೀತಿ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಅವತ್ತು ಅಧಿಕಾರಕ್ಕೆ ಬರಲಿಲ್ಲ. ನಾವು ಯಾರ್ಯಾರನ್ನ ನೆಚ್ಕೊಂಡಿದ್ವಿ, ಎಲ್ಲೋ ಒಂದ್ ಕಡೆ ಕೈ ಕೊಟ್ಬಿಟ್ರು. ಕೈ ಕೊಟ್ಟ ಮೇಲೆ ಅನಿವಾರ್ಯವಾಗಿ ನಾವೆಲ್ಲ ಗೆಲ್ಲೋರು ಸೋತ್ವಿ, ಸೋತವ್ರು ಗೆದ್ರು. ಗೆದ್ದ ಮೇಲೆ ಈ ಸರ್ಕಾರ ಬಂದು ಅವು ಪುಕ್ಕಟೆ ಗ್ಯಾರಂಟಿ ಕೊಟ್ಟು ಜನ ಮನಸೋತು ಓಟ್ ಕೊಟ್ಬಿಟ್ರು. 136 ಜನ ಬಂದ್ರು ಕೂಡ ರಾಜ್ಯದ ಅಭಿವೃದ್ಧಿ ಕಡೆಗಣಿಸಿದ್ದಾರೆ. ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕ್ತಾ ಇಲ್ಲ. ಬಹುಶಃ ಕುಮಾರಣ್ಣವರು ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿದ್ರೆ ಈ ರಾಜ್ಯದ ಸುವರ್ಣ ಯುಗವನ್ನ ನಾವು ಕಾಣ್ತಾ ಇದ್ವಿ, ಸುವರ್ಣ ಯುಗವನ್ನ ಕಾಣ್ತಾ ಇದ್ವಿ. ನಾವು ಗೆಲ್ಲಿಲ್ಲ, ನೆಲ ಕಚ್ಚಿದ್ವಿ, ಆದ್ರೂ ಕೂಡ ನಾವು ಶಕ್ತಿ ಕಳ್ಕೊಳ್ಳಿಲ್ಲ. ಸೋತಿದೀವಿ ಅಂದಾಕ್ಷಣ ಶಕ್ತಿ ಕಳ್ಕೊಂಡಿದೀವಿ ಅಂತ ನಾವು ಯಾರು ತಿಳ್ಕೊಳ್ಬಾರ್ದು. ಹುಲಿ ಸುಮ್ ಮಲಗಿದೆ ಅಂತ ಹೇಳಿದ್ರೆ ಮತ್ತೆ ಹೋರಾಟಕ್ಕೆ ಸಜ್ಜುಗೊಳ್ತಾ ಇದೆ ಅಂತ ನಾವು ಯಾವತ್ತೂ ಕೂಡ ತಿಳ್ಕೊಳ್ಬೇಕು. ಹಂಗೆ ಕುಮಾರಣ್ಣವರು ಶಾಂತವಾಗಿ ಸ್ವಲ್ಪ ದಿವಸ ನೋಡೋಣ ಈ ವಾತಾವರಣ ಏನಾಗತ್ತೆ ಅಂತ ಅವಲೋಕನ ಮಾಡಿದ್ರು. ಮತ್ತೆ MP ಚುನಾವಣೆ ಬಂತು. ಅನಿವಾರ್ಯವಾಗಿ ಈ ಭ್ರಷ್ಟ ಕಾಂಗ್ರೆಸ್ ಅನ್ನು, ಜನಹಿತ ಕಾಣದ ಕಾಂಗ್ರೆಸ್ ಅನ್ನು, ರೈತ ವಿರೋಧಿ ಕಾಂಗ್ರೆಸ್ ಅನ್ನ ಮನೆ ಕಳಿಸ್ಬೇಕು ಅಂತ ಹೇಳಿ ಅನಿವಾರ್ಯವಾಗಿ NDA ಜೊತೆ ಮೈತ್ರಿ ಒಪ್ಪಿಗೆ ಕೊಡಬೇಕಾಯ್ತು. ಮಾನ್ಯ ಪೂಜ್ಯ ದೇವೇಗೌಡರು ಅವರು ನಾವೆಲ್ಲರೂ ಸೇರಿ ಸಭೆ ಕರೆದಾಗ ನಾನೇ ಹೇಳಿದೆ, enemy enemy is my best friend. ನಾವು ಕಾಂಗ್ರೆಸ್ ಸೋಲಿಸ್ಬೇಕು ಅಂತ ಹೇಳಿದ್ರೆ ಬಿಜೆಪಿ ಜೊತೆ ಕೈ ಜೋಡಿಸ್ಲೇಬೇಕು, ಮತ್ತೆ ದೇಶಕ್ಕೆ ಮತ್ತೆ ಮೋದಿ ಅವರು ಪ್ರಧಾನಿ ಮಾಡಬೇಕು ಅಂತ ಹೇಳಿದ್ರು.
ನನ್ನ ಮಾತಿಗೆ ಅವತ್ತು ಗೌರವ ಕೊಟ್ಟರು. ಶಿವಶಂಕರ್ ಸ್ಪಷ್ಟವಾಗಿ ಮಾತಾಡ್ತಾನೆ, ನೇರವಾಗಿ ಮಾತಾಡ್ತಾನೆ. ಏನ್ರಿ ನಾಡಗೌಡ್ರೆ ಅವತ್ತು ಒಪ್ಲಿಲ್ಲ? ಎಲ್ಲರೂ ಸಹಮತ ಪಡೆದ್ರು, ನಂದು ಒಬ್ಬಂದೇ ಅಲ್ಲ. ಅನಿವಾರ್ಯವಾಗಿ ಕೈ ಜೋಡಿಸ್ಬೇಕಾಯ್ತು. ಕೈ ಜೋಡಿಸಿದ ಮೇಲೆ ಇವತ್ತು ದೇಶಕ್ಕೆ ಮತ್ತೊಮ್ಮೆ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು, ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರನ್ನ ಬೆನ್ತಟ್ಟಿ ಬೆಳೆಸಬೇಕು ಅಂತ ಹೇಳಿ MP ಚುನಾವಣೆ ಏನು ಬೆಂಬಲ ಕೊಟ್ವಿ, ಅದರಿಂದ ರಾಜ್ಯದಲ್ಲಿ ಮತ್ತೊಮ್ಮೆ ಸುಮಾರು 19ಕ್ಕೂ ಹೆಚ್ಚು ಸ್ಥಾನವನ್ನ JDS ಪಕ್ಷದ ಬೆಂಬಲದಿಂದ ಬಿಜೆಪಿ ಗೆಲ್ಲಬೇಕಾಯ್ತು. ಹಾಗೇನೆ ಕುಮಾರಣ್ಣವರು ಗೆಲ್ಲಬೇಕಾಯ್ತು. ಗೆದ್ದು ಈಗ ದೇಶದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ. ನಮಗೆಲ್ಲರ ಶಕ್ತಿ ಇವತ್ತು ಕುಮಾರಣ್ಣವರು ಇದ್ದಾರೆ ಅಂತ ಹೇಳಿದ್ರೆ ನಾವೇ ಮಂತ್ರಿಗಳಿದ್ದಂತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ನಮ್ಮ ಪಕ್ಷವನ್ನು ನಾವು ಸಂಘಟನೆ ಮಾಡಲೇಬೇಕು. ಪಕ್ಷವನ್ನು ಸಂಘಟನೆ ಮಾಡದೇ ಇದ್ರೆ ಮತ್ತೆ ನಮಗೆ ಪೆಟ್ಟು ಬಿದ್ದಿತ್ತು ಅಂತ ಹೇಳಿ ಕುಮಾರಣ್ಣವರು ನಿರ್ದೇಶನ, ಮಾನ್ಯ ಪೂಜ್ಯ ದೇವೇಗೌಡರ ನಿರ್ದೇಶನದಂತೆ ಆ ಸಾರಥ್ಯವನ್ನ ನಮ್ಮ ಯುವ ನಾಯಕ, ಈ ರಾಜ್ಯದ ಆಶಾಕಿರಣ, ಬಡವರ ಬಂಧು, ರೈತರ ಚಿಂತಕ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನೇತೃತ್ವ ಕೊಟ್ಟು ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ರಾಜ್ಯದಲ್ಲಿ ಮಾಡಬೇಕು ಅಂತ ಅವರಿಗೆ ಸಾರಥ್ಯ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನಾವು ಮಾಡಿದ್ವಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸಾಕು ಅಂತಂತೇಳಿ. ಅವತ್ತಿನ ದಿವಸ ಏನ್ ಜನಸ್ತೋಮ, ಅದು ಸಕ್ಸಸ್ ಆಯ್ತು. ಅಲ್ಲಿಂದ ಪ್ರಾರಂಭ ಆಯ್ತು ನಿಖಿಲ್ ಕುಮಾರಸ್ವಾಮಿ ಅವರ ಪರ್ಯಟನ. ನಿಖಿಲ್ ಕುಮಾರಸ್ವಾಮಿ ಅವರು ಏನು ಸಣ್ಣ ನಾಯಕರಲ್ಲ, ಅದ್ಭುತ ನಾಯಕರೇ. ಜಾಗ್ವಾರ್ ನೋಡಿದಿರಲ್ಲ ಹೆಂಗ್ ಪವರ್ ಶೋ, ಸೀತಾರಾಮ ಕಲ್ಯಾಣ ನೋಡಿದಿರಲ್ಲ ಕೊನೆಗೆ ಹೆಂಗ್ ಬಾರಿಸ್ತಾರೆ, ಹಂಗೆ ಈಗಲಿಂದ ಪ್ರಾರಂಭ ಮಾಡಿದ್ದಾರೆ, ಕಾಶಿ ಕಟ್ಟಿದ್ದಾರೆ. ಇನ್ನು 3 ವರ್ಷಕ್ಕೆ ಮತ್ತೆ ಪವರ್ ಶೋ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಆಗತ್ತೆ ಅನ್ನೋದನ್ನ ಮರಿಬಾರ್ದು. ಏನ್ರಿ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ಮಾಡಿದ್ರು, 25,000 ಕೋಟಿ ಸಾಲ ಮನ್ನಾ. ಯಾವ ಸರ್ಕಾರ ಮಾಡ್ತ್ರಿ? ಯಾವ ಸರ್ಕಾರ ಮಾಡ್ತ್ರಿ? ಇವತ್ತು ರೈತರ ಸಾಲ ಮನ್ನಾ ಒಂದೇ ಸಾಕಾಗಿತ್ತು. ಆದ್ರೆ ಪೊಳ್ಳು ಭರವಸೆಗಳಿಗೆ, ಗ್ಯಾರಂಟಿಗಳಿಗೆ ಜನರು ಮನಸ್ಸೋತು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. ಆದ್ರಿಂದ ನಮ್ಮ ಪಕ್ಷದ ಸಂಘಟನೆ ನಿರಂತರವಾಗಿ ಇರಬೇಕು. ಸದಸ್ಯತ್ವ ನೋಂದಣಿ ಸುಮಾರು 50 ಲಕ್ಷ ಸಂಖ್ಯೆಯಲ್ಲಿ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಹಾಕೊಂಡು ಇಡೀ ರಾಜ್ಯದಾದ್ಯಂತ ನಿಖಿಲ್ ಕುಮಾರಸ್ವಾಮಿ ಅವರು ಸಂಚಾರ ಮಾಡ್ತಾ ಇದ್ದಾರೆ. ನಮಗೆ ಬಹಳ ಸಂತೋಷ ಆಗಿದೆ. ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇವತ್ತು ತಿಳಿಸ್ಲಿಕ್ಕೆ ಬಯಸ್ತೇನೆ, ಇಲ್ಲಿ ಸಾಕಷ್ಟು ಮಳೆ ಬಂದಿದೆ. ನಿಜವಾಗ್ಲೂ ಇವತ್ತು ನಾವು ಪುಣ್ಯವಂತರೇ, ನೀವು ಪುಣ್ಯವಂತರು, ನೀವು ಬಂದಿದ್ದೀರಿ, ಮಳೆ ಬರಲಿಲ್ಲ, ಮತ್ತೆ ನೀವು ಹೋದ್ಮೇಲೆ ಮತ್ತೆ ಮಳೆ ಬರುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ.
ರೈತರಿಗೆ ಅನುಕೂಲ ಆಗುತ್ತೆ. ಇವತ್ತು ನಾನು ಅನ್ಕೊಂಡಿದ್ದೆ ಇಷ್ಟೊಂದು ಸಂಖ್ಯೆಯಲ್ಲಿ ಬರೋದಿಲ್ಲ ಜನ, ಎಲ್ಲೋ ನಾಟಿ ಪ್ರಾರಂಭ ಆಗಿದ್ದಾವೆ. ನಾಟಿಯೊಳಗಡೆ ನಮಗೆ ತೊಂದರೆ ಆದಿತ್ತು ಪಕ್ಷ ಸಂಘಟನೆ ಅನ್ಕೊಂಡಿದ್ದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಮನೆ ಕೆಲಸ ಬಿಡ್ತಾರೆ, ಆದ್ರೆ ಪಕ್ಷದ ಕೆಲಸ ಎಂದೂ ಬಿಡೋದಿಲ್ಲ. ಶಿವಶಂಕರ್ಗೆ ಬೆನ್ನೆಲುಬಾಗಿ ನಿಲ್ತಾರೆ ಅನ್ನೋದನ್ನ ಈ ಸಭೆ ಸಾಕ್ಷಿಯಾಗಿದೆ. ನಿಜವಾಗ್ಲೂ ನನಗೆ ಸಂತೋಷ ಆಗಿದೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಉದ್ದಗಲಕ್ಕೂ ಕೂಡ ಸಂಚಾರ ಮಾಡಿ ನಮಗೆಲ್ಲ ಬೆನ್ನು ತಟ್ತಾ ಇದೆ. ನಮ್ಮ ಪಕ್ಷದ ಆಶಾ ಕಿರಣ ಅವರೇನೋ, ನಾನು ಹೇಳಿದೆ ಸಣ್ಣ ನಾಯಕರಲ್ಲ, ಅವ್ರು ಸೋತಿರ್ಬೋದು. ಒಂದು ಪಾತ್ರೆನಲ್ಲಿ ಅಕ್ಕಿ ಇಟ್ಟು ಕಾವು ಕೊಟ್ರೆ ಆ ಕಾವಿಗೆ ಅನ್ನ ಆಗತ್ತೆ. ಹಂಗೆ ಅವರು 3 ಬಾರಿ ಸೋತಿದ್ರು ಕೂಡ ಅನುಭವ ಬಹಳ ಬಂದಿದೆ, ಈಗ ಅವ್ರಿಗೆ ಶಕ್ತಿ ಬಂದಿದೆ. ಬಹುಶಃ ಯಾವ ನಾಯಕನು ಕೂಡ ಮಾತಾಡ್ತಾ ಇಲ್ಲ ರಾಜ್ಯದಲ್ಲಿ. ಅಷ್ಟು ಅದ್ಭುತವಾಗಿ ಜನರೊಟ್ಟಿಗೆ ಇದ್ದು ಮಾತನಾಡ್ತಾ ಇದ್ದಾರೆ ಅವರು. ನಮಗೆ ಈಗೆಲ್ಲರೂ ಕೂಡ ಬಹಳ ಇಷ್ಟಪಡ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಅನಿರೀಕ್ಷಿತವಾಗಿ ಒಳಸಂಚಿನಿಂದ ಸೋತ್ರೆ ಹೊರತು ಅವರೇನು ಸೋಲೋ ವ್ಯಕ್ತಿ ಅಲ್ಲ. ನಾವು ನಿಜವಾಗ್ಲೂ ಕೂಡ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಗೆಲ್ತೀವಿ ಅಂತ ಬಹಳ ಭರವಸೆ ಇಟ್ಕೊಂಡಿದ್ವಿ. ರಾಜ್ಯದ ಜನರು ಎಲ್ಲರೂ ಕೂಡ ಗೆಲ್ತಾರೆ ಅಂತ ವಿಶ್ವಾಸ ಇಟ್ಕೊಂಡಿದ್ವಿ. ಅನಿರೀಕ್ಷಿತವಾಗಿ ಅನಿವಾರ್ಯವಾಗಿ ನೀವು ಅವತ್ತು ನಿಲ್ಲೋ ಮನಸ್ಸಿರಲಿಲ್ಲ, ನಮಗೆ ಗೊತ್ತಿದೆ. ಪಕ್ಷದ ಹಿತಕ್ಕಾಗಿ ನಾನು ಗೆಲ್ಲಿ ಸೋಲಿ ಪಕ್ಷಕ್ಕೋಸ್ಕರ ನನ್ನ ಬದುಕನ್ನು ತ್ಯಾಗ ಮಾಡ್ತೀನಿ ಅಂತೇಳಿ ಅವತ್ತು ನಿಂತಂಥವ್ರು ನಿಖಿಲ್ ಕುಮಾರಸ್ವಾಮಿ ಅವರು. ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲಿಲ್ಲ, ಈ ರಾಜ್ಯದ ನಿಜವಾಗ್ಲೂ ಅಭಿಮಾನಿಗಳು ಸೋತರು, ಕಣ್ಣೀರಿಟ್ಟಿದ್ದಾರೆ. ನಿಮಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಅಭಿವೃದ್ಧಿ ಮರ್ತಿದೆ, ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಏನು 6 ತಿಂಗಳಿಗೊಬ್ರು ಮಂತ್ರಿಗಳು ರಾಜೀನಾಮೆ ಕೊಡ್ತಾ ಇದ್ದಾರೆ. ನೋಡಿದಿರಿ, ಬೋವಿ ನಿಗಮದಲ್ಲಿ ಭ್ರಷ್ಟಾಚಾರ, ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ, ರೈತರಿಗೊಂದು ಬಿಡಿಕಾಸು ಕೂಡ ಕೊಡದೆ, ಯೋಜನೆಗಳಿಲ್ಲ, ಕಾರ್ಮಿಕರಿಗೆ ಏನು ಯೋಜನೆ ಇಲ್ಲ. ಇವ್ರು ಏನು ಘೋಷಣೆ ಮಾಡಿದ್ರು ಕೂಡ ಅವ್ರು ಸುಮ್ಮನೆ ಘೋಷಣೆಯಾಗೆ ಉಳಿತಾ ಇದ್ದಾರೆ. ಅದಕ್ಕೆ ಮುಂದೆ ಜನತಾದಳ ಈ ರಾಜ್ಯಕ್ಕೆ ಅನಿವಾರ್ಯ ಮತ್ತು ಪರಿಹಾರ ಅನ್ನೋದನ್ನ ಇವತ್ತು ರಾಜ್ಯದ ಜನರು ಮನಗಂಡಿದ್ದಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ನಿಖಿಲ್ ಕುಮಾರಸ್ವಾಮಿ ಅವರ ಜನರೊಂದಿಗೆ ಜನತಾದಳ ಏನಿದೆಯಲ್ಲ, ಇದೊಂದು ಆಂದೋಲನ, ಇದು ಭ್ರಷ್ಟಾಚಾರದ ವಿರುದ್ಧ ಆಂದೋಲನ. ಈ ಸರ್ಕಾರದ ಏನು ಅಭಿವೃದ್ಧಿ ಕಾರಣದ ಸರ್ಕಾರದ ವಿರುದ್ಧ ಇದೊಂದು ಆಂದೋಲನ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಸಭೆಗಳು ಏನು ಪ್ರಗತಿಯ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು, ಅಭಿವೃದ್ಧಿ ಬಗ್ಗೆ ಭರವಸೆ ಕೊಡ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ, ಅಗಾಧವಾದ ಯೋಜನೆಗಳಿದೆ. ಮುಂದೆ ನಮ್ಮ ಸರ್ಕಾರ ಬರುತ್ತೆ, ಬಂದಾಗ ಅನೇಕ ಯೋಜನೆಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಯೋಜನೆಗಳನ್ನು ಕೊಡಬೇಕು ಅಂತೇಳಿ ಈಗಲಿಂದನೇ ನಾವೆಲ್ಲ ಕೂಡ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅವತ್ತು ಹೇಳಿದರು, ಅವತ್ತು ರಾಮನಗರದಲ್ಲಿ ಒಂದು ಪಿಕ್ಚರ್ ಬಿಡುಗಡೆ ಚುನಾವಣೆ, ಆ ಸಂದರ್ಭದಲ್ಲಿ ಅದೇನೋ ಒಂದು ಈವೆಂಟ್ ಶೋ ಮಾಡ್ತಾ ಇದ್ರು. ಅವತ್ತು ಈವೆಂಟ್ ಶೋ ಮಾಡಬೇಕಾದ್ರೆ ಅದೊಂದು ಏನು ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಜನರೊಟ್ಟಿಗಿದ್ರು, ಕುಮಾರಣ್ಣವರು ವೇದಿಕೆಯಲ್ಲಿದ್ದರು. ನಿಖಿಲ್ ಎಲ್ಲಿದ್ದೀಯಪ್ಪ ಅಂತ ಕೇಳಿದರು. ಸಹಜವಾಗಿ ನಾನು ನನ್ನ ತಂದೆಯವ್ರು ಕರೆದಾಗ ನಾನು ಇಲ್ಲಿದ್ದೀನಿ ಅಪ್ಪಾಜಿ ಅಂತ ಹೇಳ್ತೀನಿ. ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲಿದ್ದೀಯಪ್ಪ ನಿಖಿಲ್ ಅಂತ ಅಂದಾಗ ನಾನು ಜನರೊಂದಿಗೆ ಇದ್ದೀನಿ ಅಪ್ಪಾಜಿ ಅಂತ ಹೇಳಿದ್ದೀನಿ. ದೊಡ್ಡದಾಗಿ ಮಾಡಿಬಿಟ್ರು ರಾಜ್ಯದಲ್ಲಿ ಟ್ರೋಲ್. ಇವತ್ತು ನಾನು ಕೇಳ್ತೀನಿ, ನಿಖಿಲ್ ಎಲ್ಲಿದ್ದೀಯಪ್ಪ ಅಂತ ಹೇಳಿದ್ರೆ ಜನರೊಂದಿಗೆ ಇದ್ದಾರೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ. ಜನರೊಂದಿಗೆ ಇದ್ದಾರೆ, ಜನರ ಕಷ್ಟ ಕೇಳ್ತಾ ಇದ್ದಾರೆ, ಜನರ ನೋವನ್ನ ಆಲಿಸ್ತಾ ಇದ್ದಾರೆ, ಬಡವರ ಕಣ್ಣೀರು ಒರೆಸ್ತಾ ಇದ್ದಾರೆ. ಇಂಥ ಯುವ ನಾಯಕನ ನಮ್ಮ ಪಕ್ಷ ಪಡೆದಿರೋದು ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮಾನ್ಯ ಪೂಜ್ಯ ದೇವೇಗೌಡರ ಬಗ್ಗೆ ನಾನು ಬಹಳ ಸಣ್ಣವ ಹೇಳ್ತಕ್ಕಂಥವನು, ಆದರೆ ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಅಪಾರ ಇದೆ. ದೇವೇಗೌಡರ ಬಗ್ಗೆ ಟೀಕೆ ಮಾಡ್ತಾರೆ ವಿರೋಧ ಪಕ್ಷದವರು, ಆದರೆ ಉತ್ತರ ಕರ್ನಾಟಕ ಜನ ಎಂದೂ ಮರ್ತಿಲ್ಲ. ಅಲ್ಲಿಯ ಒಬ್ಬ ಯುವಕ ಹೇಳ್ತಾನೆ, ನೀವು ಬಹುಶಃ ವಾಟ್ಸಪ್ನಲ್ಲಿ ಕೇಳಿರ್ಬೇಕು, ದೇವೇಗೌಡರ ಬಗ್ಗೆ ಯಾವ ರೀತಿ ಆ ಮನುಷ್ಯ ಹೇಳ್ದ ಅದನ್ನ ಕೇಳಿ ನನಗೆ ಕಣ್ಣೀರೇ ಬಂದ್ಬಿಟ್ಟು. ನಿಜವಾಗ್ಲೂ ಆ ವ್ಯಕ್ತಿ ಹೇಳಿದ್ದು ಕೇಳಿ ಎಂಥ ದೊಡ್ಡ ಮೇರು ನಾಯಕರು, ನಮ್ಮ ದೇಶಕ್ಕೆ ಒಂದು ಬದಲಾವಣೆ, ರೈತರ ಚಿಂತನೆ ಮಾಡ್ತಕ್ಕಂಥವ್ರು ಮಾನ್ಯ ದೇವೇಗೌಡರು. ಅವರು ಶತಾಯುಷಿಗಳಾಗಬೇಕು, ಮತ್ತೊಮ್ಮೆ ರಾಜ್ಯದಲ್ಲಿ ಜನತಾದಳ ಪಕ್ಷ ಸರ್ಕಾರ ಮಾಡಬೇಕು ಅಂತ ಹೇಳಿ ಅವರು ಕನಸು ಕಂಡಿರ್ತಕ್ಕಂಥವ್ರು. ಅಂಥವ್ರು ಇವತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರು ಅವ್ರ ಬಗ್ಗೆ ಒಬ್ಬ ಏನು ರೈತ ಹೇಳ್ತಾನೆ, ರೈತ ಹೇಳೋದನ್ನು ನಾನು ಕೇಳಿದ್ದೇನೆ. ಅಂಥವರು ನಮ್ಮ ಕಾರ್ಯಕ್ರಮಕ್ಕೆ ಯಾವಾಗಲೂ ಬಂದಿದ್ದಾರೆ, ನನಗೆ ಯಾವತ್ತೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ಬಲದಿಂದ ನಾನಿವತ್ತು ಶಕ್ತಿಯುತವಾಗಿ ನಿಂತಿದ್ದೇನೆ. ಕುಮಾರಣ್ಣವ್ರ ಬಗ್ಗೆ ಏನು ಹೆಚ್ಚು ಹೇಳಬೇಕಾಗಿಲ್ಲ, ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ತಾಲೂಕಿಗೆ ಕುಮಾರಣ್ಣವರು ಸಾಲ ಮನ್ನಾ ಮಾಡಿದ್ದು ಎಷ್ಟು ಗೊತ್ತಾ?
50,13,79,317 ರೂಪಾಯಿಗಳನ್ನು ನಮ್ಮ ತಾಲೂಕಿಗೆ ರೈತರ ಸಾಲ ಮನ್ನಾ ಆಗಿರ್ತಕ್ಕಂಥದ್ದು. ರೈತರ ಸಾಲ ಮನ್ನಾ ಆಗಿರ್ತಕ್ಕಂಥದ್ದು ಯಾರು ಮಾಡಿದ್ದಾರೆ? ಅಭಿವೃದ್ಧಿನೇ ಇಲ್ಲ. ಈ ಸರ್ಕಾರ ಬಂದ ಮೇಲೆ ಒಂದಿಡೀ ಮಣ್ಣು ಹಾಕಕ್ಕಾಗಿಲ್ಲ ನಮ್ಮ ತಾಲೂಕಿಗೆ. ಅನೇಕ ಯೋಜನೆಗಳು ಹಂಗೆ ಉಳಿದಿದ್ದಾವೆ, ಒಂದು ಗುಂಡಿ ಮುಚ್ಚಕ್ಕಾಗಿಲ್ಲ.
ಇವತ್ತು ನನಗೆ 40 ಎಕರೆ 50 ಎಕರೆ ಹೊಲ ಐತೆ ಅಂತಂದ್ರೆ ಅದಕ್ಕೆ ದೇವೇಗೌಡರ ಕಾರಣ. ಯಾಕಂದ್ರೆ ನಮ್ಗ 70 ಎಕರೆ ಹೊಲ ಇದ್ರೆ 70 ಕೂಳರ್ಲಾರ್ದಂಗ ಇತ್ತು ಹಣೆ ಬರ, ನಮ್ಮ ಹಣೆ ಬರ. ಈ ನೀರಾವರಿ ಬಂದ್ಮೇಲೆ ಇವೆಲ್ಲ ಡ್ರೆಸ್ ಈ ಬ್ರಾಂಡೆಡ್ ಬಂದಿರೋದೇ ದೇವೇಗೌಡರ್ಲಿಂದ. ಎದಕ್ಕಂದ್ರೆ ಅವತ್ತು ಅವ್ರು ಏನ್ ಮಾಡಿದಾರೆ ಅಂದ್ರೆ, ಪಾರ್ಲಿಮೆಂಟ್ನ ಪ್ರಮಾಣ ವಚನ ತಗೋಣ 10,000 ಕೋಟಿ ರೂಪಾಯಿ ಈ ನಮ್ ಕೃಷ್ಣಾ ಬಲದಂಡೆಗೆ ಫಸ್ಟ್ ಫೈಲ್ ಸೈನ್ ಮಾಡಿದ್ದವರು. ತುಂಡು ಗುತ್ತಿಗೆ ಅಂತ ಮಾಡಿದ್ರು. ಸರ್ವೆ ಮಾಡಿ 90 ಕಿಲೋಮೀಟರ್ ಅಲ್ಲಿ ಕೆಲಸ ಚಾಲು ಆಯ್ತು. ಫಸ್ಟ್ 1 ಕಿಲೋಮೀಟರ್ ಅಲ್ಲಿ ಕೆಲಸ ಚಾಲು ಆಯ್ತು. ಈ ತರ ತುಂಡು ಗುತ್ತಿಗೆ ಮಾಡಿ ಇದನ್ನ ಆದಷ್ಟು ಬೇಗ 10,000 ಕೋಟಿ ತೆಗೆದಿಟ್ಟು ಈ ಭಾಗಕ್ಕೆ ಏನಾದಲ್ಲ ನೀರಾವರಿ ಕೊಟ್ಟರ. ಮತ್ತೆ ಇನ್ನೂ ಒಂದು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸ ಏನಂದ್ರೆ, ಅವತ್ತ ಕೆನಲ್ ಆಗತ್ತನ್ನಕ್ಕೆ ಈ ಆಂಧ್ರದವರೆಲ್ಲ ಬಂದು 5,000 ರೂಪಾಯಿ ಎಕರೆ ಇದ್ದು ಹೊಲನ 50,000 ಕೊಡ್ತೀವಿ, ಲಕ್ಷ ಕೊಡ್ತೀವಿ ಕೊಡ್ರಿ ಅಂದ್ರೆ ಅವ್ರು ಸಬ್ ರಿಜಿಸ್ಟರ್ ಬಂದ್ ಮಾಡಿದ್ರು. ಅಂದ್ರೆ ಯಾರು 10 ವರ್ಷನ ಸಬ್ ರಿಜಿಸ್ಟರ್ ಬಂದ್ ಮಾಡಿ ಯಾರಿಗೆ ಇಲ್ಲಿ ಇರ್ತಕ್ಕಂಥವ್ರು ಬಿಟ್ರೆ ಬೇರೆಯವರಿಗೆ ಹೊಲ ರಿಜಿಸ್ಟರ್ ಆಗಿಲ್ಲ. ಹಿಂಗಾಗಿ ಇವತ್ತು ನಮ್ಮಲ್ಲಿ ಎಲ್ಲ ರೈತರಿಗೆ ಹೊಲಗಳು ಉಳಿದಿದೆ ಹೊರತು, ಇಲ್ಲಾಂದ್ರೆ ಅವತ್ತ ಸಬ್ ರಿಜಿಸ್ಟರ್ ಚಾಲು ಇತ್ತಂದ್ರೆ 5,000 ಎಕರೆ ಇದ್ದಿದ್ದು 50,000 ಲಕ್ಷಕ್ಕೆ ಎಲ್ಲ ರೈತರು ಮಾರ್ಕೊಂಡು ಯಾರಿಗೂ ಇದು ಬೆನಿಫಿಟ್ ಆಗ್ತಿತ್ತು. ಅಂದ್ರೆ ಅವ್ರ ಕಾನ್ಸೆಪ್ಟ್ ನೋಡ್ರಿ, ಬರೇ ನಾನು ನೀರಾವರಿ ಕೊಡೋದೊಂದೇ ಅಲ್ಲ, ಅದ್ರ ಜೊತೆ ಸಬ್ ರಿಜಿಸ್ಟರ್ ಬಂದ್ ಮಾಡಿದ್ರೆ ರೈತರು ಹೊಲ ಮಾರಲ್ಲ, ಅವರಿಗೆ ಉಳಿತದ ಅಂತೇಳಿ. ಇವತ್ತೆಲ್ಲ ನಾವೆಲ್ಲ ಇವತ್ತು ನನಗೆ 40 ಎಕರೆ 50 ಎಕರೆ ಹೊಲ ಐತೆ ಅಂತಂದ್ರೆ ಅದಕ್ಕೆ ದೇವೇಗೌಡರ ಕಾರಣ. ನಾವು ಗಂಜಿನಲ್ಲಿ 10,000 ರೂಪಾಯಿ ಸಾಲ ತಂದು ಹೋಗಿ ಬಿತ್ತಿ ಒಂದ್ 50 ಇಲ್ಲ ಲಕ್ಷ ರೂಪಾಯಿ ಮಾಲ್ ಆಗ್ತಿತ್ತು. ಇವತ್ತೇನೈತಲ್ಲ, ಎಕರೆಗೆ 3-4 ಲಕ್ಷ ರೂಪಾಯಿ ಮಾಲ್ ಬೆಳಿತೀವಿ. ಎಲ್ಲರೂ ಕುಬೇರ್ರೆ. ಅವಾಗೆಲ್ಲ ಗುಡಿಸಲುಗಳಿದ್ವು ಇಲ್ಲೆಲ್ಲ. ಇವತ್ತೆಲ್ಲ ಒಬ್ರು ಕಾಂಪಿಟೇಷನ್ ಮೇಲೆ ಮನೆಗಳು ಕಟ್ತಾ ಇದಾರೆ. ಇದು ದೇವದುರ್ಗ ಜಿಲ್ಲೆ ಆಗ್ಬೇಕು. ಜಿಲ್ಲೆ ಆದ್ಮೇಲೆ ದೇವರ ನಾಡು, ದೇವೇಗೌಡರ ಜಿಲ್ಲೆ ಅಂತಾನೆ ಹೆಸರಿಡ್ಬೇಕು ಇದಕ್ಕೆ. ಮುಂದಾದ್ರೂ ನಾವು ಸಾಯವರೆಗೆ ಪ್ರತಿಯೊಬ್ಬರು ಮನೆಯಲ್ಲಿ ಜಗಲಿ ಮೇಲೆ ದೇವೇಗೌಡರ ಫೋಟೋ ಹಾಕ್ಬೇಕು ನಾವು ಮುಂಜಾನೆ ಎದ್ದು.
ದೇವೇಗೌಡರು ಫೋಟೋ ಹಾಕೊಂಡು ಪೂಜೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ವಿಚಾರ ಮಾಡ್ರಿ, ದೇವೇಗೌಡರು ಕೊಟ್ಟಂತ ಕೊಡುಗೆ ಅಪಾರ. ಹಾಗಾಗಿ ಇವತ್ತು ನಾನು ಹೆಚ್ಚು ಮಾತನಾಡೋದಿಲ್ಲ, ಹೊತ್ತಾಗಿದೆ. 11 ಗಂಟೆ ಪ್ರಾರಂಭ ಆಗಬೇಕಾಗಿದ್ದ ಕಾರ್ಯಕ್ರಮ ಈಗ ಬಹುಶಃ 2 ಗಂಟೆಗೆ ಪ್ರಾರಂಭ ಆಗಿದೆ. ಇವತ್ತು ನನ್ನ ಕೆಲಸ, ನನ್ನ ಕಾರ್ಯ ನೀವೆಲ್ಲ ನೋಡಿದ್ದೀರಿ. ನಿರಂತರವಾಗಿ 24 ಅವರ್ಸ್ ಕೆಲಸ ಮಾಡ್ತಕ್ಕಂಥವನು ಈ ಜಿಲ್ಲೆಯಲ್ಲಿ ಯಾರಾದರೂ ಇದ್ದರೆ ಅದು ಶಿವಶಂಕರ್ ಅನ್ನೋದನ್ನು ನೀವೆಲ್ಲ ಮನಗಂಡಿದ್ದೀರಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಜಕೀಯ ಅಂತ ಅಂದರೆ ಕೇವಲ ಮತ ಗಳಿಸೋದು ಅಷ್ಟೇ ಅಲ್ಲ, ಬದಲಾವಣೆಗಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡೋಣ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಈ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಏನು ಸಹೋದರ ವೆಂಕಟರಾವ್ ನಾಡಗೌಡರು ಬಂದಿದ್ದಾರೆ. ಅವರು ವೆಟರ್ನರಿ ಮಿನಿಸ್ಟರ್ ಆಗಿ ಯಾವತ್ತೂ ಕೂಡ ಕೆಲಸ ಮಾಡಿದ ನನಗೆ ಸುಮಾರು 20 ವರ್ಷದ ದೋಸ್ತಿ ನಮಗೆ, ಅವ್ರದ್ದು ಅವರು ಬಂದಿದ್ದಾರೆ. ಏನು ರಶ್ಮಿ ರಾಮೇಗೌಡರು ಅವರು ಬಂದಿದ್ದಾರೆ, ಮಹಿಳಾ ಘಟಕದ ಅಧ್ಯಕ್ಷರು. ಏನು ನಮ್ಮ MLC Chowreddy ಅವ್ರ ಬಗ್ಗೆ ಬೇಡ. ಆಮೇಲೆ ರಾಜ ವೆಂಕಟಪ್ಪ ನಾಯಕರನ್ನ ಹಿಡಿದುಕೊಂಡು ಯಶೋಧರು, ನಮ್ಮ ಅಂಜನಪ್ಪ, ಇನ್ನು ಅನೇಕರು ಎಲ್ಲರೂ ಬಂದಿದ್ದಾರೆ. ಅವ್ರ ಮಾತು ಬಹಳ ಮುಖ್ಯ ಇದೆ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೇನೆ, ನಿಮ್ಮ ಜೊತೆಯಲ್ಲಿ ಬದುಕ್ತೇನೆ, ನಿಮ್ಮ ಜೊತೆಯಲ್ಲೇ ಸಾಯ್ತೇನೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
Nakshatra TV local news, ಇದು ನಿಮ್ಮದೇ ಧ್ವನಿ.